ಇವತ್ತು ನಾವು ನಿಮಗೆ ಎಚ್ಚರಿಕೆ ಕೊಡಕ್ ಬಂದಿದ್ದೀವಿ. ಕಲ್ಲೆಸೆಯುವಂತವ್ರು ಯಾರು ಅಂತ ನಮಗೆ ಅರ್ಥ ಆಗಿದೆ. ನಮಗೆ ಅಲ್ಲ ಒಬ್ಬನೇ ದೇವರು, ಅಲ್ಲ ಬಿಟ್ಟರೆ ಬೇರೆ ದೇವರನ್ನು ಪೂಜೆ ಮಾಡುವಂತವರ ಮೇಲೆ ಕಲ್ಲೆಸಿರಿ, ಹೊಡೀರಿ, ಬಡೀರಿ ಅಂತ ಅವರು ಕಲಿಸಿದ್ದಾರೆ. ಅದಕ್ಕೆ ಕಲ್ಲೆಸಿತಾ ಇದ್ದಾರೆ. ಎಳೆ ಹುಡುಗರಲ್ಲ, ಯಾರೋ ಪುಟ್ಟಕೋಸಿ ಹುಡುಗರಲ್ಲ, ಮದರ್ಸಾದಲ್ಲಿ ಕಲಿಸಿದ್ದಾರೆ. ಯಾರಿಗೆ ಕಲ್ಲೆಸಿಬೇಕು, ಎಲ್ಲಿ ಬೆಂಕಿ ಹಚ್ಚಬೇಕು, ಯಾರಿಗೆ ಕೊಲೆ ಮಾಡಬೇಕು, ಯಾವ ದೇವಸ್ಥಾನವನ್ನ ತಡಿಬೇಕು, ಯಾವ ಮೆರವಣಿಗೆ ತಡಿಬೇಕು ಮದರ್ಸಾದಲ್ಲಿ ಕಲಿಸಿದ್ದಾರೆ. ಅದಕ್ಕೆ ಮಾಡ್ತಾ ಇದ್ದಾರೆ ಅವರು. ಜಮೀರ್ ಅಹ್ಮದ್ ಅವರೇ, ನಿಮ್ಮ ನಾಟಕ ಕೊನೆಯ ನಾಟಕ ಅಂಕ ಇದು. ಇನ್ನು ಮುಗೀತು ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಎರಡನೆಯ ಟಿಪ್ಪು ಆಗಕ್ ಹೊರಟಿದೆ ಅಲ್ಲ, ಮುಗೀತು, ಇನ್ನು ಮುಗೀತು. ಈ ರೀತಿಯ ಹಿಂದೂಗಳ ಮೇಲೆ ಕಲ್ಲು ಎಸೆಯುವಂತಹ ಮಾನಸಿಕತೆಯನ್ನು ನೆಲೆಸುವವರೆಗೆ ಇದು ನಿರಂತರವಾಗಿ ನಡೆಯುತ್ತೆ. ಚಾಮರಾಜಪೇಟೆಯ ಶಾಂಪಲ್ ಇದು. ಇದೊಂದು ನಿಮಿತ್ತ ಅಷ್ಟೇ. ಹಿಂದೂ ಧರ್ಮದ ಮೇಲೆ ಕಲ್ಲೆಸೆದಿದ್ದಾರೆ, ಹಿಂದೂ ಮಹಿಳೆಯರ ಮೇಲೆ ಕಲ್ಲೆಸೆದಿದ್ದಾರೆ, ಹಿಂದೂ ದೇವಸ್ಥಾನಗಳ ಮೇಲೆ ಕಲ್ಲೆಸೆದಿದ್ದಾರೆ, ಹಿಂದೂ ದೇವರುಗಳ ಮೇಲೆ ಕಲ್ಲೆಸೆದಿದ್ದಾರೆ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಬರೇ ಚಾಮರಾಜಪೇಟೆಗೆ ಸೀಮಿತ ಅಲ್ಲ ಅದು. ನಮ್ಮ ಸಮಾಜದಲ್ಲಿ ಇನ್ನೂ ಜಾಗೃತಿ ಆಗಬೇಕಾಗಿದೆ, ಸಾಕಷ್ಟು ಆಗ್ಬೇಕು. ಇದೇ ಸಿಟ್ಟು ಹೊಟ್ಟೆ ಒಳಗೆ ಸಿಟ್ಟಿದೆ, ಅದು ಸ್ವಲ್ಪ ರಟ್ಟೆ ಒಳಗೆ ಬರ್ಬೇಕು, ಹೊರ ಬರ್ಬೇಕದು. ಹಿಂದೂ ಸಂಘಟನೆಗಳಿಗೆ ಇವತ್ತು ಇಷ್ಟು ಇಷ್ಟು ಸೇರಿಸಬೇಕಾದ್ರೆ ಹತ್ತಾರು ಸಲ ಫೋನ್ಗಳು, ಹೋಗಿ ಭೇಟಿ ಆಗೋದು, ಮಾತಾಡೋದು, ಹೇಳೋದು, ಕೇಳೋದು ಎಲ್ಲ ಮಾಡಿ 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 ಮಾಡಿದ್ದಾರೆ. ನಮ್ಮ ಎಲ್ಲ ಕಾರ್ಯಕರ್ತರಿಗೂ ಕೂಡ ಸಂಸಾರ ಇದೆ, ಹೆಂಡತಿ, ಮಕ್ಕಳು, ಉದ್ಯೋಗ ಎಲ್ಲ ಇದೆ. ಅವರು ಕಳೆದ ಒಂದು ತಿಂಗಳಿಂದ ಪರಿಶ್ರಮ ಪಟ್ಟು ಈ ರೀತಿಯ ಘಟನೆ ಆದದ್ದನ್ನ ಬಿಡಬಾರದು ಅಂತ ಹೇಳಿ ಓಡಾಡ್ತಾ ಇದ್ದಾರೆ. ಎಲ್ಲ ಕಡೆಯಿಂದ ಬೇರೆ ಬೇರೆ ರೀತಿಯ ಒತ್ತಡ ತರುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಜಮೀರ್ ಅಹ್ಮದ್ ಅವರೇ, ನೀವು ಶಾಂತಿಯಿಂದ ಚಾಮರಾಜಪೇಟೆಯಲ್ಲಿ ಹಿಂದೂ ಬಾಹುಳ್ಯ ಇದೆ, ಹಿಂದೂಗಳು ಬಹುಸಂಖ್ಯಾತರಿದ್ದಾರೆ. ನೀವು ದೇವಸ್ಥಾನಕ್ಕೆ ಲಕ್ಷಗಟ್ಟಲೆ ದುಡ್ಡು ಕೊಡ್ತೀರಿ, ಅಲ್ಲಿ ಹಿಂದೂಗಳ ಯಾವ ಯಾವ ಕಷ್ಟ ಸುಖ, ಮದುವೆ, ಇನ್ನೇನೋ ಕಾರ್ಯಕ್ಕೆ ದುಡ್ಡು ಕೊಡ್ತೀರಿ.
ನೀವು ಇನ್ಯಾವುದಕ್ಕೋ ದುಡ್ಡು ಕೊಡ್ತಾ ಇದ್ದಾರೆ, ಕೊಡ್ರಿ, ಅದು ನಿಮ್ಮ ದುಡ್ಡಲ್ಲ, ನಮ್ಮ ಟ್ಯಾಕ್ಸಿನ ದುಡ್ಡೇ ಇದೆ. ನಾವು ಹಿಂದೂಗಳು ಎಲ್ಲರೂ ಹಾಕಿದಂತ ಟ್ಯಾಕ್ಸಿನ ದುಡ್ಡು ನೀವು ಈ ರೀತಿಯ ಕೊಡ್ತಾ ಇದ್ದೀರಿ, ನಿಮ್ಮ ಅಪ್ಪನ ದುಡ್ಡು ಅಲ್ಲ.
ಕೆಲವ್ರಿಗೆ ಅರ್ಥ ಆಗ್ತಾ ಇಲ್ಲ.
ಹಿಂದೂ ಸಮಾಜ ದುಡ್ಡು ತಗೊಳ್ರಿ, ಆದ್ರೆ ಅವಮಾನ ಸಹನೆ ಮಾಡಬೇಡ್ರಿ. ಇವತ್ತಿಲ್ಲ ನಾಳೆ ಆ ಜಮೀರ ಕ್ಷೇತ್ರ ಬಾಂಗ್ಲಾದೇಶ ಆಗತ್ತೆ. ಇವತ್ತು ಬಾಂಗ್ಲಾದೇಶದಲ್ಲಿ ನಾಯಿ ನರಿಗಳ ತರ ಹಿಂದೂ ಬದುಕ್ತಾ ಇದ್ದಾರೆ. ಅದೇ ಮಾದರಿಯಲ್ಲಿ ಬದುಕಬೇಕು ಅಂತಂದ್ರೆ ಅವರು ದುಡ್ಡು ತಗೊಂಡಿದೀವಿ, ದಯವಿಟ್ಟು ಅವರನ್ನು ಬೈಬೇಡ್ರಿ ಅಂತ ಕೆಲವೊಂದು ಜನ ಹೇಳ್ತಾರೆ. ನಾವು ದೇವಸ್ಥಾನಕ್ಕೆ ನಮಗೆ ಎಷ್ಟು ಲಕ್ಷ ಕೊಟ್ಟಿದ್ದಾರೆ, ಅದಕ್ಕೆ ನಾವು ಮೆರವಣಿಗೆಗೆ ಬರಕ್ಕಾಗೋಲ್ಲ, ಪ್ರತಿಭಟನೆಗೆ ಬರಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ನಮ್ಮ ಮನೆಯ ಮಕ್ಕಳಿಗೆ ಶಿಕ್ಷಣಕ್ಕೆ ದುಡ್ಡು ಕೊಟ್ಟಿದ್ದಾರೆ, ಅದಕ್ಕೆ ನಾವು ಪ್ರತಿಭಟನೆಗೆ ಬರಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಸ್ವಾಮಿ, ನಾನು ಹೇಳುದು ದುಡ್ಡು ಕೊಟ್ಟಿದ್ದು ಒಬ್ಬ ಶಾಸಕನಾಗಿ ಆ ಕ್ಷೇತ್ರದ ಎಲ್ಲರಿಗೂ ಕೂಡ ಸಮಾನವಾಗಿ ನೋಡಿಕೊಂಡು ಕೊಡುವಂತಹದ್ದು ನಿಮ್ಮ ಕರ್ತವ್ಯ, ನೀವು ಕೊಟ್ಟಿದ್ದೀರಿ. ಆದರೆ ಆಗ್ತಾ ಇರುವಂತಹ ಬದಲಾವಣೆ ಏನಿದೆ ಅದನ್ನು ಪೂರ್ಣ ಮುಸ್ಲಿಮ ಬಾಹುಳ್ಯ ಮಾಡುವಂತಹ ಪ್ರಯತ್ನ ನಡೀತಾ ಇದೆಯಲ್ಲ, ಅದನ್ನ ಯಾರು ದುಡ್ಡು ತಗೊಂಡಿರ್ತೀರಲ್ಲ, ಯಾರು ದೇವಸ್ಥಾನಕ್ಕೆ ನಿಮ್ಮ ಮನೆಗಳಿಗೆ ಮದುವೆಗಳಿಗೆ ತಗೊಂಡಿರ್ತಾರಲ್ಲ, ನಾಳೆ ಇಸ್ಲಾಂ ಆಯ್ತು ಅಂತಂದ್ರೆ ನಿಮಗೆ ಒಂದು ಪೈಸಾನು ಕೊಡುವುದಿಲ್ಲ, ಇದೇ ಕಲ್ಲೇಟಿನಿಂದ ಅಲ್ಲಿಂದ ಓಡಿ ಹೋಗ್ಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಡ್ತೀನಿ. ಯಾವ ದೇವಸ್ಥಾನಕ್ಕೆ ದುಡ್ಡು ಕೊಟ್ಟಿದ್ದಾರೆ ನಾಳೆ ಗಂಟೆ ಬರ್ಸ ಕೊಡೋದಿಲ್ಲ, ನಿಮ್ಮ ಪೂಜೆ ಮಾಡಕ್ ಕೊಡೋದಿಲ್ಲ, ನಿಮ್ಮ ರಥಯಾತ್ರೆ ಅಲ್ಲಿ ಮೆರವಣಿಗೆ ಹೋಗಕ್ಕಾಗೋದಿಲ್ಲ ಅನ್ನುವಂತ ಎಚ್ಚರಿಕೆ ಈಗ ವಹಿಸಿದ್ರೆ ಮುಂದೆ ನೀವು ಇರ್ತೀರಿ, ಇಲ್ಲಾಂದ್ರೆ ಹೋಗ್ತೀರಿ.
ಹರ ಹರ
ಆಗೋದಿಲ್ಲ.
ಹರ ಹರ.
ಇವತ್ತು ಗೌರಿಪಾಳ್ಯ ಇದ್ದಿದ್ದು ಗೋರಿಪಾಳ್ಯ ಆಗಿದೆ. ಗೋರಿಪಾಳ್ಯದಲ್ಲಿ 9 ದೊಡ್ಡ ದೇವಸ್ಥಾನಗಳಿದ್ದಾವೆ. ಅಲ್ಲಿ ಬೀಗ ಹಾಕಿದ್ದಾರೆ ದೇವಸ್ಥಾನಕ್ಕೆ. ಅಲ್ಲಿ ಪೂಜೆ ನಡೀತಾ ಇತ್ತು, ಮೆರವಣಿಗೆ ನಡೀತಾ ಇತ್ತು, ಗಂಟೆ ಬಾರಿಸ್ತಾ ಇತ್ತು, ಎಲ್ಲಾ ರೀತಿಯ ಪೂಜೆ ವಿಧಿ ವಿಧಾನಗಳೆಲ್ಲ ನಡೀತಾ ಇತ್ತು. ಇವತ್ತು 9 ದೇವಸ್ಥಾನಗಳಿಗೆ ಬೀಗ ಬಿದ್ದಿದ್ದೆ ಇದೇ ಇಸ್ಲಾಮೀಕರಣದ ಹಿನ್ನೆಲೆಯಲ್ಲಿ.
ಆ ಜಾಗ ಬಿಟ್ಟು ಹೋಗಬೇಕು ಅಂತ ಹೇಳಿ ವ್ಯವಸ್ಥಿತವಾಗಿ ಭಯದ ವಾತಾವರಣ ಸೃಷ್ಟಿ ಮಾಡ್ತಾರೆ, ಭಯ ಹುಟ್ಟಿಸ್ತಾರೆ. ಸೊ ಹಾಗಾಗಿ ಇದೆಲ್ಲವೂ ನಾಟಕ ನಡೀತಾ ಇರುವಂತದ್ದು. ದುಡ್ಡು ಕೊಟ್ಟ ತಕ್ಷಣ ಬಾಯಿ ಮುಚ್ಕೊಂಡಿರೋದು, ಕೈ ಕಟ್ಕೊಂಡಿರೋದು, ಇದು ಶೋಭೆ ತರುವಂತಹದ್ದಲ್ಲ. ನಮ್ಮ ಶಶಿಧರ್ ಅಂತನ್ನುವಂತ ಆ ಕ್ಷೇತ್ರದ ಶ್ರೀರಾಮ್ ಸೇನೆ ಸಂಘಟನೆಯ ಅಧ್ಯಕ್ಷರಿದ್ದಾರೆ. ಅಷ್ಟೇ ಅಲ್ಲ, ಓಂ ಶಕ್ತಿಯ ಪ್ರಮುಖರು ಕೂಡ ಇದ್ದಾರೆ.